Every auto rickshaw has got ten people. It is not applicable because the Mysore right flyover till up to the market from Gauripalya is a in Pakistan, not in India.
ಜವಾಬ್ದಾರಿಯುತ ಸ್ಥಾನದಲ್ಲಿರುವ ನ್ಯಾಯಾಧೀಶರೊಬ್ಬರು ರಾಜ್ಯ ಮತ್ತು ದೇಶದ ಜನರಿಗೆ ಮಾದರಿಯಾಗುವಂತಹ ಪ್ರಜ್ಞೆನ ಮೂಡಿಸುವಂತೆ ಎಚ್ಚರಿಸುವಂತಹ ಹೇಳಿಕೆಗಳನ್ನ ನೀಡಬೇಕು. ಆದ್ರೆ ಕೋಮುದ್ವೇಷ, ಪುರುಷಾಧಿಪತ್ಯದ ಧೋರಣೆ, ಗಂಡು ಎಂಬ ಅಹಮ್ಮಿಕೆ ನ್ಯಾಯಾಧೀಶರ ಆಲೋಚನೆಗಳಲ್ಲೂ ಬೆಸೆದುಕೊಂಡ್ರೆ ಅದು ನ್ಯಾಯಾಂಗ ವ್ಯವಸ್ಥೆಯನ್ನೇ ಬುಡುಮೇಲು ಮಾಡುತ್ತೆ, ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುತ್ತೆ. ನಮಸ್ಕಾರ, ನಾನು ಸಪ್ನಾ. ಪ್ರಧಾನಮಂತ್ರಿಯವರದು ಸಾಂವಿಧಾನಿಕ ಹುದ್ದೆ. ದೇಶದ ಜನರನ್ನ ಅವರು ಸಮಾನತೆ, ಭಾವೈಕ್ಯತೆ ಮತ್ತು ಜಾತ್ಯತೀತ ಭಾವನೆಯಿಂದ ನೋಡಬೇಕು. ಆದ್ರೆ ಪ್ರಧಾನಿ ಮೋದಿಯವರು ಧರ್ಮಗಳ ನಡುವೆ ದ್ವೇಷ ಬಿತ್ತೋ ಮಾತುಗಳಿಗೆ ಮನ್ನಣೆಯನ್ನ ನೀಡ್ತಾರೆ. ಸಾರ್ವಜನಿಕ ವೇದಿಕೆಗಳಿಂದಾನೆ ಅಂತಹ ಮಾತುಗಳನ್ನ ಎಗ್ಗಿಲ್ಲದೆ ಆಡ್ತಾರೆ. ಜನರ ನಡುವೆ ಕೋಮುದ್ವೇಷವನ್ನ ಪ್ರಚೋದನೆ ಮಾಡ್ತಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಅದು ದೇಶದ ಜನರ ಸಂಪತ್ತನ್ನ ಮುಸ್ಲಿಮರಿಗೆ ಮರು ಹಂಚಿಕೆ ಮಾಡುತ್ತೆ ಅಂತ ಲೋಕಸಭಾ ಚುನಾವಣೆಯ ವೇಳೆ ಮೋದಿ ಹೇಳಿದ್ದನ್ನ ನೀವಿಲ್ಲಿ ಸ್ಮರಿಸ್ಕೊಳ್ಬಹುದು.
और पहले जब उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಪ್ರಧಾನಿ ಮಾತುಗಳಿಂದ ಪ್ರೇರಿತರಾದ ಜನ ಮುಸ್ಲಿಮರ ವಿರುದ್ಧ ಕಿಡಿಕಾರೋದು, ಹಿಡಿದು ಬಡಿಯೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಆಗ್ತಾ ಇದೆ. ಕುತೂಹಲಕರ ಸಂಗತಿ ಅಂದ್ರೆ ಇತ್ತೀಚೆಗೆ ಕರ್ನಾಟಕ ಹೈಕೋರ್ಟ್ನ ನ್ಯಾಯಾಧೀಶರಾದ ವೇದ ವ್ಯಾಸಾಚಾರ್ಯ ಶ್ರೀಷಾನಂದ ಅವರು ಬೆಂಗಳೂರಿನಲ್ಲಿ ಮುಸ್ಲಿಂ ಸಮುದಾಯದ ಜನರು ಹೆಚ್ಚಾಗಿ ವಾಸಿಸ್ತಾ ಇರೋ ಗೋರಿಪಾಳ್ಯ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಹೋಲಿಸಿ ಮಾತಾಡಿದ್ದಾರೆ. ಅವರ ಹೇಳಿಕೆಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತ ಆಗಿದೆ. ನ್ಯಾಯಾಧೀಶರೇ ಧಾರ್ಮಿಕ ದ್ವೇಷನ ಬಿತ್ತುತ್ತಾ ಇದ್ದಾರೆ ಅನ್ನೋ ಆರೋಪ ಮುನ್ನೆಲೆಗೆ ಬಂದಿದೆ. ಪ್ರಕರಣವೊಂದರ ವಿಚಾರಣೆ ನಡೆಸ್ತಾ ಇದ್ದ ನ್ಯಾಯಾಧೀಶ ವೇದ ವ್ಯಾಸಾಚಾರ್ಯ ಅವರು ಮೈಸೂರು ರಸ್ತೆ ಮೇಲ್ಸೇತುವೆಗೆ ಹೋಗಿ ನೋಡಿ, ಪ್ರತಿ ಆಟೋ ರಿಕ್ಷಾದಲ್ಲೂ ಹತ್ತು ಮಂದಿ ಇರ್ತಾರೆ, ಇಲ್ಲಿ ಕಾನೂನು ಅನ್ವಯಿಸೋದಿಲ್ಲ. ಮೈಸೂರು ಮೇಲ್ಸೇತುವೆಯು ಗೋರಿಪಾಳ್ಯದಿಂದ ಎಡಕ್ಕೆ ಮಾರುಕಟ್ಟೆಗೆ ತೆರಳುತ್ತೆ. ಇದು ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಿಲ್ಲ. ಅಲ್ಲಿಗೆ ಅಂದ್ರೆ ಗೋರಿಪಾಳ್ಯ ಪ್ರದೇಶ ಎಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಯನ್ನ ನೇಮಕ ಮಾಡಿದ್ರು ಅವರನ್ನ ಥಳಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಇದೀಗ ಅವರ ಹೇಳಿಕೆ ವಿರುದ್ಧ ಹಲವರು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರೋ, ಅದರಲ್ಲೂ ಜಾತ್ಯತೀತವಾಗಿ ವರ್ತಿಸಬೇಕಾದ ನ್ಯಾಯಾಧೀಶರು ಇಂತಹ ಹೇಳಿಕೆ ನೀಡೋದು ಅವರ ಹುದ್ದೆ ಮೇಲಿನ ಘನತೆ, ಗೌರವಕ್ಕೆ ಧಕ್ಕೆ ತರುತ್ತೆ. ನ್ಯಾಯಾಧೀಶರು ಬಳಸಿದ ಪದಗಳು ಅತ್ಯಂತ ಅನಪೇಕ್ಷಿತ ಆಗಿದ್ದಾವೆ. ಕಾನೂನನ್ನ ಎತ್ತಿ ಹಿಡಿಯಬೇಕಾದವರು ಸಹ ಭಾರತೀಯ ಮುಸ್ಲಿಮರನ್ನ ಅಮಾನವೀಯರನ್ನಾಗಿ ಉಲ್ಲೇಖಿಸೋದು ಸರಿಯಲ್ಲ. ಇದು ಭಾರತೀಯ ಮುಸ್ಲಿಮರನ್ನ ವ್ಯವಸ್ಥಿತವಾಗಿ ಅಮಾನವೀಕರಿಸುವುದರ ಭಾಗ ಆಗಿದೆ ಅಂತ ವಸೀಂ ಅನ್ನೋರು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಂಗದಲ್ಲಿನ ವ್ಯಕ್ತಿಯೊಬ್ಬರು ಈ ರೀತಿ ಮಾತಾಡಿದ್ರೆ ಭಾರತೀಯ ಮುಸ್ಲಿಮರೊಂದಿಗೆ ಸಾಮಾನ್ಯ ಜನರು ಮತ್ತಷ್ಟು ಅಮಾನುಷವಾಗಿ ನಡೆದುಕೊಳ್ಳುವಂತಾಗತ್ತೆ. ನ್ಯಾಯಾಂಗ, ಪೊಲೀಸ್, ಶೈಕ್ಷಣಿಕ ಸಂಸ್ಥೆಗಳು, ಮಾಧ್ಯಮಗಳು, ಸರ್ಕಾರ ಹಾಗೂ ಸಮಾಜದ ದೊಡ್ಡ ಸಂಖ್ಯೆಯು ಭಾರತೀಯ ಮುಸ್ಲಿಮರನ್ನ ಅವರು ಮುಸ್ಲಿಮರು ಅನ್ನೋ ಕಾರಣಕ್ಕೆ ಹೀಗೆ ನಡ್ಸ್ಕೊಳ್ತಾ ಇದೆ ಅಂತ ಅವರು ಕಿಡಿಕಾರಿದ್ದಾರೆ. ಒಂದು ತಿಂಗಳ ಹಿಂದೆ ಕಲಾಪದ ವೇಳೆ ನ್ಯಾಯಾಧೀಶರು ಈ ಹೇಳಿಕೆ ನೀಡಿರೋದಾಗಿ ಆಲ್ಟ್ ನ್ಯೂಸ್ನ ಪತ್ರಕರ್ತ ಮೊಹಮ್ಮದ್ ಜುಬೇರ್ ಅವರು ಮಾಹಿತಿನ ಹಂಚಿಕೊಂಡಿದ್ದು, ಈ ವಿಡಿಯೋವನ್ನ ಈಗ ಬಿಜೆಪಿ ಸದಸ್ಯರು ಸೇರಿದಂತೆ ಬಲಪಂಥೀಯ ಖಾತೆಗಳು ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸೋದಕ್ಕೆ ಬಳಸ್ಕೊಳ್ತಾ ಇದ್ದಾವೆ ಅಂತ ತಿಳಿಸಿದ್ದಾರೆ. ನ್ಯಾಯಪೀಠದಲ್ಲಿ ಕುಳಿತಿರೋ ನ್ಯಾಯಾಧೀಶರಿಗೆ ನಿಜಕ್ಕೂ ನ್ಯಾಯ ಪ್ರಜ್ಞೆ ಇದ್ದಿದ್ರೆ ಗೋರಿಪಾಳ್ಯದಲ್ಲಿ ಪಾಕಿಸ್ತಾನ ಕಾಣ್ತಾ ಇರಲಿಲ್ಲ. ಬದಲಿಗೆ ಆ ಸ್ಲಂಗಳಲ್ಲಿ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇರೋ ಬಡ ಮುಸ್ಲಿಮರ ಹಸಿವು, ನಿರುದ್ಯೋಗ, ರೋಗ ರುಜಿನಗಳ ಘೋರ ಸ್ಥಿತಿ ಕಾಣ್ತಾ ಇತ್ತು. ಅಲ್ಲಿನ ಇಕ್ಕಟ್ಟಾದ ಗಲ್ಲಿಗಳು, ಕಿರಿದಾದ ವಸತಿಗಳು, ತೆರೆದ ಚರಂಡಿ, ಕೆಟ್ಟ ರಸ್ತೆಗಳ ದರ್ಶನ ಆಗ್ತಾ ಇತ್ತು. ಭಾರತದ ಮುಸ್ಲಿಮರನ್ನ ಇಲ್ಲಿನ ಪ್ರಭುತ್ವ ನಡೆಸ್ಕೊಳ್ತಾ ಇರೋ ರೀತಿ, ಮುಸ್ಲಿಮರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳ ಸ್ಥೂಲ ಚಿತ್ರಣ ದೊರಕ್ತಾ ಇತ್ತು. ಆದ್ರೆ ಏನ್ ಮಾಡೋದು, ಈ ನ್ಯಾಯಾಧೀಶರಿಗೆ ಸಾಮಾಜಿಕ ನ್ಯಾಯದ ಸಾಮಾನ್ಯ ಜ್ಞಾನನೂ ಇಲ್ಲದಂತಿದೆ. ಬಹುಶಃ ಇವರು ಸಂಘದ ಪ್ರಾಡಕ್ಟ್ ಇರ್ಬೋದು. ಇಂತಹವರು ನ್ಯಾಯಪೀಠದಲ್ಲಿ ಮುಂದುವರಿಯಕೂಡದು. ಅದು ಭಾರತದ ನ್ಯಾಯಾಂಗಕ್ಕೆ ದೊಡ್ಡ ಅವಮಾನ. ನ್ಯಾಯಪೀಠದಲ್ಲಿ ಕೂತು ಮುಸ್ಲಿಮರ ಕುರಿತಾಗಿ ಆತ ಆಡಿರೋ ಮಾತುಗಳು ಜನಾಂಗ ದ್ವೇಷದಿಂದ ಕೂಡಿದೆ. ಇದು ಅಕ್ಷಮ್ಯ ಅಂತ ಸಾಮಾಜಿಕ ಕಾರ್ಯಕರ್ತ ಮುನೀರ್ ಕಾಟಿಪಳ್ಳ ಅವರು ಕಿಡಿಕಾರಿದ್ದಾರೆ. ಇನ್ನು ಕರ್ನಾಟಕ ಹೈಕೋರ್ಟ್ನ ನ್ಯಾಯಾಧೀಶರು ನೀಡಿದ ಹೇಳಿಕೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತ ಆಗಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದೆ. ಸುಮೋಟೋ ಪ್ರಕರಣವನ್ನ ದಾಖಲಿಸಿಕೊಂಡಿದೆ. ಸುಪ್ರೀಂ ಕೋರ್ಟ್ ನ್ಯಾಯಪೀಠ ಸದ್ಯ ಕರ್ನಾಟಕ ಹೈಕೋರ್ಟ್ನ ರಿಜಿಸ್ಟ್ರಾರ್ನಿಂದ ವರದಿನ ಕೇಳಿದೆ. ಇದಲ್ಲದೆ ಅಟಾರ್ನಿ ಜನರಲ್ ಹಾಗೂ ಸಾಲಿಸಿಟರ್ ಜನರಲ್ನ ಅಭಿಪ್ರಾಯನ ಕೇಳಿದೆ. ಇನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಅಂತ ಹೇಳಿಕೆ ನೀಡಿದ ಆರೋಪದಲ್ಲಿ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ದಾಖಲಾಗಿರೋ ಮಾನಹಾನಿ ಪ್ರಕರಣಕ್ಕೆ ತಡೆ ನೀಡೋದಕ್ಕೆ ನಿರಾಕರಿಸಿರೋ ಕರ್ನಾಟಕ ಹೈಕೋರ್ಟ್ ಯತ್ನಾಳ್ ಅವರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದೆ. ಸಚಿವರ ಪತ್ನಿ ಮುಸ್ಲಿಂ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ಆ ರೀತಿ ಹೇಳಿಕೆ ನೀಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅರ್ಜಿಯ ವಿಚಾರಣೆಯನ್ನ ನಡೆಸಿದ್ದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಕೇಳಿದ್ದಾರೆ. ಹಾಗೇನೆ ನಿರ್ದಿಷ್ಟ ಸಮುದಾಯವನ್ನ ಹಾಗೆ ವ್ಯಾಖ್ಯಾನ ಮಾಡಬಾರ್ದು ಅಂತ ಕಿಡಿಕಾರಿದ್ದಾರೆ. ನೋಡಿದ್ರಲ್ಲ, ಈಗ ಈ ಎರಡೂ ಘಟನೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ. ಜವಾಬ್ದಾರಿಯುತ ಸ್ಥಾನದಲ್ಲಿರೋ ನ್ಯಾಯಾಧೀಶರೊಬ್ರು ಈ ದೇಶದಲ್ಲಿ ವಾಸಿಸಿರೋ ಒಂದು ಸಮುದಾಯದ ಬಗ್ಗೆ ನಿಂದನೆ ಮಾಡಿ ಮಾತಾಡ್ತಾರೆ. ಅದೇ ಸ್ಥಾನದಲ್ಲಿರೋ ಮತ್ತೊಬ್ಬ ಜಡ್ಜ್ ಆದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಸಮುದಾಯ ನಿಂದನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕಿಡಿಕಾರಿದ್ದಾರೆ.
ಜವಾಬ್ದಾರಿಯುತ ಸ್ಥಾನದಲ್ಲಿರುವ ನ್ಯಾಯಾಧೀಶರೊಬ್ಬರು ರಾಜ್ಯ ಮತ್ತು ದೇಶದ ಜನರಿಗೆ ಮಾದರಿಯಾಗುವಂತಹ ಪ್ರಜ್ಞೆನ ಮೂಡಿಸುವಂತೆ ಎಚ್ಚರಿಸುವಂತಹ ಹೇಳಿಕೆಗಳನ್ನ ನೀಡಬೇಕು. ಆದ್ರೆ ಕೋಮುದ್ವೇಷ, ಪುರುಷಾಧಿಪತ್ಯದ ಧೋರಣೆ, ಗಂಡು ಎಂಬ ಅಹಮ್ಮಿಕೆ ನ್ಯಾಯಾಧೀಶರ ಆಲೋಚನೆಗಳಲ್ಲೂ ಬೆಸೆದುಕೊಂಡ್ರೆ ಅದು ನ್ಯಾಯಾಂಗ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುತ್ತೆ, ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುತ್ತೆ. ನ್ಯಾಯಾಧೀಶರು ತಮ್ಮ ಪ್ರತಿಯೊಂದು ಹೇಳಿಕೆಗಳನ್ನ ಎಚ್ಚರಿಕೆಯಿಂದ ನೀಡಬೇಕು, ತಮ್ಮ ಮಾತುಗಳ ಮೇಲೆ ಎಚ್ಚರಿಕೆನ ವಹಿಸಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.